ಗುರುಗಳೇ, ಇದರಲ್ಲಿ ಎರಡು ವಿಚಾರ. ಒಂದು, ನೀವು ಪರಿಮಳ ಅಂತ ಪದ ಉಪಯೋಗಿಸಿದ್ರೆ, ಒಂದ್ ಕಾಲದಲ್ಲಿ ಪರಿಮಳ ಇರುತ್ತೆ, ದಿಢೀರ್ನೆ ಈ ತರ ಪರಿವರ್ತನೆ ಆದ್ಮೇಲೆ ಅದು ದುರ್ವಾಸನೆ ಆಗಕ್ಕೆ ಶುರುವಾಗುತ್ತೆ.
ಖಂಡಿತ.
ಇನ್ನೊಂದು, ಅದು ಇದ್ರೂ ಕೂಡ ಅದರ ಮಧ್ಯದಲ್ಲಿ ಹೋದಾಗ ಅದರದ್ದು ಏನೂ ನಿಮ್ಗೆ ಇಂಪ್ಯಾಕ್ಟೇ ಆಗೋದಿಲ್ಲ.
ಆ ಸ್ಥಿತಿ ಬೇರೆ.
ಅದು ಸತ್ಯ, ಅರ್ಥ ಆಯ್ತಲ್ವಾ?
ಆ ಸ್ಥಿತಿ ತಲುಪೋದು ತುಂಬಾ ಕಷ್ಟ.
ಅದು 100ಕ್ಕೆ 100 ಸತ್ಯವಾದ ವಿಚಾರ. ಅದರ ನಡುವೆ ಹೋದ್ರೆ ಯಾವುದೇ ರೀತಿ ಇನ್ಫೆಕ್ಟ್ ಆಗುದಿಲ್ಲ ಅಂತ ಹೇಳಿ. ಅದು ಅಂತ ಮನಸ್ಥಿತಿಯಲ್ಲಿದ್ದರೆ, ಸಂಸಾರದಲ್ಲಿ ಇದ್ದವರು ಎರಡು ಕಡೆ ಕೂಡ ಹೋಗ್ತಾರೆ. ಒಂದು ಮನಸ್ಸಿನ ಸ್ಥಿತಿ ಹೇಗೆ ಅಂತ ಹೇಳಿದ್ರೆ, ಒಂದು ವಿಷಯದಲ್ಲಿ ನಾವು ಸ್ಟ್ಯಾಂಡರ್ಡ್ ಆಗಿ ನಿಂತು ಬಿಟ್ರೆ, ನಾವು ಹೀಗೆ ಅಂತೇಳಿ ನಿಂತು ಬಿಟ್ರೆ, ನಮಗೆ ಅಪ್ಪಿತಪ್ಪಿಸ ಆ ಒಂದು ಸ್ಥಿತಿಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಮನಸ್ಸು ಅಷ್ಟು ಸ್ಟಿಲ್ ಆಗಿ ನಿಲ್ತದೆ, ಅದು ಅಲುಗಾಡುದಿಲ್ಲ ಯಾವುದು ಮನಸ್ಸು. ಒಂದು ವಿಷಯ ಗೊತ್ತೇ ಇಲ್ಲ, ಇದು ಏನು ಅಂತಲೇ ಗೊತ್ತಿಲ್ಲ, ಒಳ್ಳೇದೇನು ಕೆಟ್ಟದೇನು ಅಂತ ಗೊತ್ತಿಲ್ಲ, ಹೋಗ್ತಾರೆ ಇರ್ತಾರೆ ಅವರು ಜೀವನದಲ್ಲಿ. ಇನ್ನು ಎಲ್ಲ ಒಂದೇ ಭಾವನೆ, ಅರ್ಥ ಆಯ್ತಲ್ವ? ಒಳ್ಳೇದಿಲ್ಲ ಕೆಟ್ಟದಿಲ್ಲ. ಒಂದು ಒಳ್ಳೇದೆಂಬುದು ಕೆಟ್ಟದೆಂಬುದು ಗೊತ್ತಿದ್ರು ಅದು ಯಾವ ರೀತಿ ಅಂತೇಳಿ ಅದನ್ನು ತಕೊಂಡು ಹೋಗುವಂತ ಗೊತ್ತಿಲ್ಲ. ಇನ್ನು ಒಳ್ಳೇದು ಕೆಟ್ಟದು ಎಲ್ಲಾ ವಿಷಯವನ್ನು ತಿಳಿದು ಏನು ಇಲ್ಲ ಎಂಬ ಸ್ಥಿತಿ. ಅವರು ಎಲ್ಲೂ ಬೇಕಾದ್ರೂ ಇರ್ಬೋದು, ಹೇಗೂ ಬೇಕಾದ್ರೂ ಇರ್ಬೋದು, ಅರ್ಥ ಆಯ್ತಲ್ವ? ಅವರಿಗೆ ಸ್ಮಶಾನದಷ್ಟು ಸಂತೋಷ ಕೊಡುವ ವಿಷಯ ಇನ್ನೊಂದಿಲ್ಲ. ಅದು ಫೈನಲ್ ಅಲ್ಟಿಮೇಟ್ ಪ್ಲೇಸ್, ಶಾಂತಿಯುತವಾದ ಪ್ಲೇಸ್, ಸತ್ಯವನ್ನು ತಿಳಿಯುವ ಜಾಗ.
ಹೌದು.
ಒಂದು ಸ್ಮಶಾನದಲ್ಲಿ ಕೂತ್ಕೊಳ್ಬೇಕು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ. ಎಷ್ಟು ಡೆಡ್ ಬಾಡಿ ಬರ್ತದೆ, ಎಷ್ಟು ಹೆಣಗಳು ಬರ್ತದೆ, ಯಾವ ರೀತಿ ಉರಿತದೆ, ಬಂದವರು ಏನು ಹೇಳ್ತಾರೆ, ಇವ ಸತ್ತು ಹೋದ, ಸ್ವಲ್ಪ ಹೊತ್ತು ಇವನ ದೇಹ ಇತ್ತು, ಅದಕ್ಕಿಂತ ಮುಂಚೆ ಉಸಿರಾಡ್ತಾ ಇದ್ದ, ಈಗ ಸತ್ತು ಹೋದ, ಈಗ ಕೇವಲ ಬಾಡಿ ಆಗಿ ಉಂಟು, ಇನ್ನು ಸ್ವಲ್ಪ ಹೊತ್ತಾಗುವ ಅದು ಭಸ್ಮ ಆಗ್ತದೆ. ಆ ಭಸ್ಮ ಆಯ್ತು, ಭಸ್ಮ ಆದ್ರೆ ಇವ ಎಂತ ಮಾಡಿದು ಜೀವನದಲ್ಲಿ? ಈ ಭಸ್ಮ ಆದವ ಎಲ್ಲಿ ಹೋದ? ಈ ದೇಹ ಪರಿಪೂರ್ಣವಾಗಿ ಮುಗೀತು, ಅರ್ಥ ಆಯ್ತಲ್ಲ? ಈ ದೇಹವನ್ನು ಬಿಟ್ಟು ಎಲ್ಲಿ ಹೋಗ್ತಾನೆ? ಇಂಥ ಜ್ಞಾನಗಳೆಲ್ಲ ಬರುತ್ತದೆ ಸ್ಮಶಾನದಲ್ಲಿ ಕೂತುಕೊಂಡ್ರೆ. ಆ ಕಡೆ ಅನೇಕ ಸಾಧುಗಳು ಸಂತರು ಸ್ಮಶಾನದಲ್ಲೇ ಕೂತ್ಕೊಳ್ತಾರೆ. ಇನ್ನು ತುಂಬಾ ಆಸೆ ಹಿಡಿದಿರ್ತದೆ, ಅರ್ಥ ಆಯ್ತಲ್ಲ? ಆಸೆ, ಆ ಆಸೆ ಹಿಡಿದವರನ್ನು ಸ್ಮಶಾನದಲ್ಲಿ ಕೂತ್ಕೊಳ್ಳಿಸ್ಬೇಕು. ಈಗಪ್ಪ ಇಷ್ಟೇ ವಿಷಯ ನೋಡು, ಅಲ್ಟಿಮೇಟ್ ಪಾಠ ಇಷ್ಟೇ, ಬೇರೆ ಏನಿಲ್ಲ ಅಲ್ವಾ? 5 ನಿಮಿಷದ ಹಿಂದೆ ಉಸಿರಾಡ್ತಾ ಇದ್ದವ 5 ನಿಮಿಷ ಕಳೆದು ಉಸಿರಾಟ ಇಲ್ಲ ಅಂತ ಹೇಳಿದ್ರೆ ಆಗ ಉಸಿರಿಗೆ ಎಷ್ಟು ಬೆಲೆ ಉಂಟು ಅಂತ ಹೇಳಿದ್ರು. ಉಸಿರು ಇರುವಾಗ ಎಲ್ಲವೂ ಹಸಿರಾಗಬೇಕು. ಉಸಿರು ಇರುವಾಗ ಎಲ್ಲವೂ ಹಸಿರಾದರೆ ಉಸಿರು ಹೋದ ನಂತರ ಹೆಸರಾಗ್ತದೆ ಅಂತ ಹೇಳುದು.
ಉಸಿರು ಹೋದ ನಂತರ ಹೆಸರಾಗಬೇಕಾದ್ರೆ ಉಸಿರಿರುವಾಗ ನೀವು ಹಸಿರಾಗಬೇಕು. ಹಸಿರಾದ್ರೆ ಎಲ್ಲರಿಗೂ ಪ್ರಯೋಜನ ಆಗಬೇಕು, ಪ್ರಕೃತಿ ಆಗ್ಬೇಕು ಅಂತ ಹೇಳುದು. ಪ್ರಕೃತಿ ಹತ್ರ ನಾವು ತುಂಬಾ ಕಲೆಕ್ಷನ್ ಅಲ್ಲಿ ಇರಬೇಕು. ಎಲ್ಲಾ ಜೀವರಾಶಿಗಳು ಚೆನ್ನಾಗಿರಲಿ ಅಂತೇಳಿ ಪ್ರಾರ್ಥನೆ. ಎಲ್ಲಾ ಜೀವರಾಶಿಗಳು ಚೆನ್ನಾಗಿರಲಿ ನಮ್ಮಿಂದ ಸಾಧ್ಯ ಅಲ್ಲ. ಭಗವಂತ ಯಾರ್ಯಾರಿಗೆ ಏನೇನು ಬೇಕಾದ್ರೂ ಕೊಟ್ಟಿದ್ದಾನೆ. ಕಣ್ಣಿಗೆ ಕಾಣದ ಇರುವೆಗೆ ಸಹ ಆಹಾರ ಕೊಟ್ಟಿದ್ದಾನೆ. ಕಣ್ಣಿಗೆ ಕಾಣುವ ದೊಡ್ಡ ಒಂದು ಎಂತದು ಈಗ ಹೇಳಿದ್ರೆ ಆನೆ ಅಲ್ವಾ, ದೊಡ್ಡ ಒಂದು ಮೃಗ ಅಂತ ಹೇಳಿದ್ರೆ ಆನೆ ಕೂಡ ಆಹಾರ ಇಟ್ಟಿದ್ದಾರೆ. ಅಣು ಅಣುವಿಗೆ ಕೂಡ ಆಹಾರವನ್ನು ಇಟ್ಟಿದ್ದ ನಾವು, ಎಲ್ಲದಕ್ಕೂ ಆಹಾರವನ್ನು ಇಟ್ಟಿದ್ದ ನಾವು. ಇದರ ಹೇಗೆ ಅದು ಬದುಕುದು, ಜೀವನ ಮಾಡುವುದು ಹೇಗೆ? ನಮಗೆ ಕಾಣುದು. ನಾವು ಊಟ ಮಾಡೋದು ಸತ್ಯವಾ? ನಾವು ಊಟ ಮಾಡೋದು ಸತ್ಯ ಆದರೆ ಪ್ರಪಂಚದ ಎಲ್ಲಾ ಜೀವರಾಶಿಗಳು ಯಾವುದೋ ಒಂದು ರೀತಿಯಲ್ಲಿ ಊಟ ಮಾಡ್ತಾ ಉಂಟು ಅಂತ ಅರ್ಥ. ಯಾವುದೋ ಒಂದು ರೀತಿಯಲ್ಲಿ ಅದರ ಅದರ ಶಕ್ತಿಗೆ ತಕ್ಕವಾಗಿ. ಗಾಳಿ ಕೂಡ ಒಂದು ಊಟವೇ, ಆಹಾರ.
ಹೌದು.
ನೀರು ಕೂಡ ಒಂದು ಆಹಾರ ಅಲ್ವಾ? ಇದೇನೇ ಊಟ ಮಾಡ್ಬೇಕು ಅಂತ ಏನು ಹೇಳಿಲ್ಲ. ಹಣ್ಣು ಹಂಪಲು, ಅಕ್ಕಿ, ಅನ್ನ, ಸಾಂಬಾರು ಅದೇ ಊಟ ಮಾಡ್ಬೇಕು ಅಂತ ಅಲ್ಲ, ಅದು ನಮಗೆ ಹೇಳಿದ್ದು ಅದು. ಮೃಗಗಳಿಗೆ ಹೇಳಿದೆಲ್ಲ ಬೇಟೆಯಾಡಿ ಊಟ ಮಾಡು. ಗಿಡ ಮರಗಳಿಗೆಲ್ಲ ಹೇಳಿದ್ದೆಲ್ಲ ಮಣ್ಣಿನಿಂದ ಎಲ್ಲ ಬರುವ ಶಕ್ತಿಗಳನ್ನು ಹೀರಿಕೊಂಡು ಊಟ ಮಾಡಿ ಬಿಡಿ ಅಲ್ವಾ ವಿಷಯ. ಅದು ಪ್ರಕೃತಿ ಸಂಬಂಧಪಡ್ತದೆ. ಸೂರ್ಯನ ಕಿರಣ ಬೇಕು, ಸೂರ್ಯ ಬೇಕು, ಚಂದ್ರ ಬೇಕು, ನೀರು ಬೇಕು, ಎಲ್ಲವೂ ಬೇಕು. ಇದೆಲ್ಲ ಆಹಾರವೆಲ್ಲ ಅದಕ್ಕೆ. ಆಹಾರ ಇಲ್ಲದೆ ಯಾವುದು ಅಂತ ಕೇಳುದು. ಎಲ್ಲದಕ್ಕೂ ಆಹಾರ ಉಂಟು. ಅದರ ಸ್ಥಿತಿಗೆ ತಕ್ಕವಾಗಿ ಎಲ್ಲ ಜೀವರಾಶಿಗಳಿಗೆ ಆಹಾರ ಉಂಟು. ಈ ಆಹಾರದಲ್ಲೇ ಆಗುದು ಅಂತ ಹೇಳುದು. ಆಹಾರ ಎಂಬುದು ಮಾಯೆ ಅಂತ ಹೇಳುದು. ಆ ಮಾಯೆಯನ್ನು ನಾವು ಅರ್ಥ ಮಾಡಿಕೊಂಡ್ರೆ ಮಾಯೆಯೊಳಗಿರುವ ಸತ್ಯ ಏನು ಅಂತೇಳಿ ಗೊತ್ತಾಗ್ತದೆ ಅಂತ ಹೇಳುದು. ಆ ಸತ್ಯ ಅಂದ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಆ ಸತ್ಯ ಮತ್ತೆ ಮತ್ತೆ ಸಿಗುತ್ತದೆ ಅಂತ ಹೇಳುದು. ಆಗ ಸಸ್ಯ ಅರ್ಥ ಆಯ್ತಲ್ಲ, ಸಸ್ಯ ಆಹಾರ ಸತ್ಯದ ಆಹಾರ ಅಂತ. ಅದು ಚಿಗುರ್ತದೆ ಅಂತ ಹೇಳುದು ಪುನಃ ಪುನಃ. ಅದು ಸ್ಟಾಪ್ ಆಗುದು. ಯಾವುದು? ಸಸ್ಯಾಹಾರ. ಈ ನಾನ್ ವೆಜ್ ಆಗಿಲ್ಲ, ನಾನ್ ವೆಜ್ ಸ್ಟಾಪ್ ಆಗ್ತದೆ.
ಕಟ್ ಮಾಡೋದು.
ಕಟ್ ಮಾಡಿದ್ರೆ ಮುಗೀತು, ಮುಗೀತದೆ ಅಷ್ಟೇ, ಪುನಃ ಹುಟ್ಟುದಿಲ್ಲ. ಸಸ್ಯಾಹಾರ ಹಾಗೆಲ್ಲ, ಒಂದಿಂದ ಕಿತ್ತಳೆ ಹಣ್ಣು ಊಟ ಮಾಡಿ ಅದರ ಬೀಜ ತೆಗೆದು ಹಾಕಿ ಒಂದು ಕಡೆ ಬೆಳೀತದೆ ಅಲ್ವಾ? ಎಂಥ ಒಂದು ಭಗವಂತ ಸೃಷ್ಟಿ ಕೊಟ್ಟಿದ್ದಾನೆ ಆ ಸಸ್ಯಾಹಾರದಲ್ಲಿ. ನಿನಗೆ ಹೊಟ್ಟೆಯೂ ತುಂಬಲಿ, ಅದರ ಸಂತತಿಯೂ ಬೆಳೀಲಿ. ನೀನು ಚೆನ್ನಾಗಿರು, ಅದು ಚೆನ್ನಾಗಿರ್ತದೆ.
ಬೇರೆಯವರು
ಮಾಂಸಾಹಾರದಲ್ಲಿ
ಏನು?
ಮುಳ್ಳಿನ ಹತ್ರ ಏನೂ ಆಗೋದಿಲ್ಲ.
ಅಲ್ಲಿಗೆ ಮುಗೀತು ಅಲ್ವಾ? ನಾವೊಂದು ಕೋಳಿ ಕಟ್ಟು ಮಾಡಿದ್ರೆ ಮುಗೀತು, ಮತ್ತೆ ಕೋಳಿ ವಿಷಯ ಇಲ್ಲ. ಒಂದು ಆಡು ಕಟ್ಟು ಮಾಡಿದ್ರೆ ಮುಗೀತು, ಮತ್ತೆ ಆಡಿನ ವಿಷಯ ಇಲ್ಲ. ಯಾವ್ದಾದ್ರು ಸರಿ, ಯಾವುದೇ ನಾನ್ ವೆಜ್ ಆದ್ರೂ ಸರಿ ಅಲ್ವಾ, ಅದು ಜೀವ ಹೋದದ್ದು ಹೋದದ್ದೇ. ಇದರಲ್ಲಿ ಹಾಗೆಲ್ಲ, ಜೀವವನ್ನು ಕೊಡ್ತದೆ, ತನ್ನಿಂತಾನಾಗಿ ಸ್ವಯಂ ಸೃಷ್ಟಿ ಮಾಡಿಕೊಳ್ತದೆ.
ಸಸ್ಯಾಹಾರದ ಮಹತ್ವ ಹೇಳುದು, ಎಷ್ಟು ಸತ್ಯ ಉಂಟು ಸಸ್ಯಾಹಾರದಲ್ಲಿ. ಆದ ಕಾರಣ ಸಸ್ಯಾಹಾರ ಸತ್ಯದ ಆಹಾರ ಅಂತ ಹೇಳುದು. ಬೇರೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಹಾಗೆ ಅಂತೇಳಿ ನಾನ್ ವೆಜ್ ಊಟ ಮಾಡೋರಿಗೆ ಹೇಳುದು, ಏ ನಾನ್ ವೆಜ್ ಊಟ ಮಾಡಬೇಡಿ ಅಂತ. ಅದು ಸ್ಥಿತಿ ಅವರವರಿಗೆ ಜನ್ಮತ ಬಂದಂತ ವಿಚಾರ ಅಲ್ವಾ? ವ್ಯತ್ಯಾಸಗಳನ್ನು ಹೇಳಿದ್ರು. ಇಲ್ಲಿ ಯಾರು ಅವರವರ ಸ್ಥಿತಿಯನ್ನು ಬದಲು ಮಾಡಬೇಕು ಅಂತ ಹೇಳಿಲ್ಲ. ನಾನ್ ವೆಜ್ ಊಟ ಮಾಡೋ ನಾನ್ ವೆಜ್ ಊಟ ಮಾಡಲಿ, ವೆಜ್ ಊಟ ಮಾಡೋರು ವೆಜ್ ಊಟ ಮಾಡಲಿ, ಎಲ್ಲ ಊಟ ಮಾಡಲಿ. ಆದ್ರೆ ಆ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಊಟ ಮಾಡಿ, ಅದು ಅವರವರ ಸಂತೋಷ, ಮನಸ್ಸಿಗಿರುವ ಒಂದು ತೃಪ್ತಿ ಅಲ್ವಾ? ನಾನ್ ವೆಜ್ ಊಟ ಮಾಡಿದ್ರೆ ನಾನ್ ವೆಜ್ ಊಟ ಮಾಡಿದ್ರೆ ಸರಿ, ಮನುಷ್ಯನ ಜನ್ಮವೇ ತೃಪ್ತಿ ಪಡ್ಲಿಕ್ಕೆ ತಾನೆ. ಆ ತೃಪ್ತಿ ಪಡುವ ಸರಿಯಾಗಿ ತೃಪ್ತಿ ಪಡು. ಸ್ವಲ್ಪ ಲೇಟ್ ಆಗ್ಬೋದು ಮುಟ್ಲಿಕ್ಕೆ ಅಷ್ಟೇ ಅಲ್ವಾ? ಈ ರೀತಿ ಎಲ್ಲ ಮಾಡಿದ್ರೆ ಸ್ವಲ್ಪ ಲೇಟ್ ಆಗ್ಬೋದು, ಮುಟ್ಟುದು ಮುಟ್ಟುದೇ ಯಾವುದೊಂದು ರೀತಿಯಲ್ಲಿ ತಲುಪ್ತದೆ. ಯಾರಿಗೊತ್ತು ಹೋದ ಜನ್ಮದಲ್ಲಿ ಏನಾಗಿತ್ತು ಅಂತೇಳಿ, ಈ ಜನ್ಮದಲ್ಲಿ ಈ ಸ್ಥಿತಿಯಲ್ಲಿ ಇರ್ಬೇಕು, ಹೋದ ಜನ್ಮದಲ್ಲಿ ಏನಾಗಿತ್ತು ಅಂತೇಳಿ ಯಾರಿಗೊತ್ತು? ಯಾವ ಜಾತಿಯಲ್ಲಿ ಇತ್ತು ಅಂತ ಯಾರಿಗೊತ್ತು? ಈ ಜಾತಿಯಲ್ಲಿ ನಾವು ಬ್ರಾಹ್ಮಣರಾಗಿ ಇದ್ದೇವೆ, ಹೋದ ಜನ್ಮದಲ್ಲಿ ಯಾವ ಜಾತಿಯಲ್ಲಿ ಇತ್ತು ಯಾರಿಗೊತ್ತು? ಅಲ್ಲ, ಮುಂದೆ ನಾವು ಯಾವ ಜಾತಿಯಲ್ಲಿ ಹುಟ್ಟುತ್ತೇವೆ ಅಂತೇಳಿ ಯಾರಿಗೊತ್ತು? ಎಲ್ಲಿ ಹುಟ್ಟುತ್ತೇವೆ ಅಂತೇಳಿ ಯಾರಿಗೊತ್ತು? ಯಾವ ರೀತಿ ಹುಟ್ಟುತ್ತೇವೆ ಅಂತ ಯಾರಿಗೊತ್ತು?
ಆತ್ಮಕ್ಕೆ ಗೊತ್ತಿರುತ್ತೆ.
ಅದು 100% ಮಾಡಿರ್ತದೆ.
ಅದು ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ.
ಅರ್ಥ ಆಯ್ತಲ್ಲ? ಅದು ಹೋದ ನಂತರ.
ಅದೇ.
ಅರ್ಥ ಆಯ್ತಲ್ವಾ? ಆಗ ನೀನು ಹೋಗುವಾಗ ಸರಿಯಾದ ದಾರಿಯಲ್ಲಿ ಹೋಗು ಅಂತ ಹೇಳುದು ಗುರುಗಳು. ನೀನು ಪ್ರಪಂಚ ಬಿಟ್ಟು ಹೋಗುವಾಗ, ಈ ದೇಹ ಬಿಟ್ಟು ಹೋಗುವಾಗ ಅದಕ್ಕೊಂದು ವೇ ಉಂಟು, ಇದೇ ದಾರಿಯಲ್ಲಿ ಹೋಗು, ನಿನಗೆ ಅಲ್ಲಿ ಕರೆಕ್ಟ್ ಆಗಿ ಒಂದು ಸ್ಥಿತಿ ಇರ್ತದೆ.
ಸರಿಯಾದ
ಅಲ್ಲಿ ಆ ದಾರಿಯಲ್ಲಿ ಹೋಗುವಾಗ ಪಟ್ಟ ಅಂತ ಒಂದು ಇದು ದೇಹ ಸಿಕ್ಕಿಕೊಳ್ತದೆ.
Correct.
ಇಲ್ಲಿಂದ ನೆಕ್ಸ್ಟ್ ಅಲ್ಲಿಗೆ, ಇದು ನೆಕ್ಸ್ಟ್ ಅಲ್ಲಿಗೆ ಆಗುದಿಲ್ಲ. ಸುತ್ತಿ ಎಷ್ಟೋ ಎಲ್ಲ ತಿರುಗಿ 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 ಎಲ್ಲಿ ಸಿಗ್ತದೆ ಅಂತ ನೋಡಿ ಹುಡ್ಕೊಂಡು ಜನನ ಆಗುದು.
ತಿರುಗಿ ತಿರುಗಿ ಹುಡ್ಕೊಂಡು
ಆ ರೀತಿ ಜನನ ಆಗ್ಬಾರ್ದು. ಅರ್ಥ ಆಯ್ತಲ್ಲ? ಈ ದೇಹದಿಂದ ಬಿಟ್ಟಿತ್ತು, ಆ ದೇಹದಲ್ಲಿ ಹುಟ್ಟಿತ್ತು.
ತಕ್ಷಣ ಅಲ್ಲಿ.
ಇದು ಗುರು ಸೇವೆಯಲ್ಲಿ ಸಿಗುವ ದೊಡ್ಡ ಒಂದು ವರಪ್ರಸಾದ. ಅರ್ಥ ಆಯ್ತಾ? ಕಲ್ಯಾಣಿ ಅಮ್ಮ, ಕಲ್ಯಾಣಿ ನೀನು ಅಲ್ವಾ? ಕಲ್ಯಾಣಿ ಅಂದ್ರೆ ಏನು? ಎಲ್ಲ ಪಾಪವನ್ನು ಕಳೆಯುವ ಸ್ಥಳ, ಪವಿತ್ರ ಅಂತ ಹೇಳುದು, ಪವಿತ್ರವಾದ ಸ್ಥಳ ಕಲ್ಯಾಣಿ, ಪುಷ್ಕರಣಿ ಅಲ್ವಾ? ಗಂಗೆ ಯಾವಾಗ ಇರುವ ಸ್ಥಳ, ದೇವಾನು ದೇವತೆಗಳು ಬಂದು ತನ್ನ ಎಲ್ಲ ಎಂಥದ್ದು ಅಭಿಷೇಕವನ್ನು ಮುಗಿಸಿ ಹೋಗುವ ಸ್ಥಳ. ಆಗಿರುವಾಗ ಕಲ್ಯಾಣಿ ಅಮ್ಮ ಇರುವಾಗ ಎಷ್ಟು ಸಂತೋಷ ಆಗಿರ್ಬೇಕು, ಎಷ್ಟು ಖುಷಿ ಖುಷಿಯಾಗಿರ್ಬೇಕು. ಒಳ್ಳೆದಾಗಲಿ, ಶುಭವಾಗಲಿ. Thiruchitrambalam Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.